ಇನ್ನು ಸಾರ್ವಜನಿಕ ರಸ್ತೆ ಅಳತೆ ಸಂದರ್ಭದಲ್ಲಿ ತಾಲೂಕು ಭೂಮಾಪಕರಾಗಿರುವ ಮಾಂತಪ್ಪ ಸಜ್ಜನ್ ಅವರ ಮೇಲೆ ರಸ್ತೆಯ ಬಾಜು ಜಮೀನ್ದಾರರು ಅವಾಚ್ಯ ಶಬ್ದಗಳಿಂದ ಬೈದು ದೈಹಿಕವಾಗಿ ಹಲ್ಲೆ ಮಾಡಿದವರಿಗೆ ಕಠಿಣವಾದ ಶಿಕ್ಷೆಯನ್ನ ವಿಧಿಸಬೇಕು ಅಂತೇಳಿ ಪ್ರೊಟೆಸ್ಟ್ ಅನ್ನ ಮಾಡಲಾಗಿದೆ. ಇದನ್ನ ಖಂಡಿಸಿ ಚಿಕ್ಕೋಡಿ ತಾಲೂಕು ಭೂಮಾಪನ ಸಂಘದ ವತಿಯಿಂದ ಚಿಕ್ಕೋಡಿ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಗಿದೆ.
ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ!
ಒಮ್ಮೆ ಆಗ್ತಾ ಇದೆ ಸರ್. ಇದನ್ನ ನಾವು ಭಾಳ ಎಲ್ಲರೂ ಕೂಡಿ ಖಂಡಿಸಿ, ಎಲ್ಲರೂ ಕೂಡಿ ಒಂದು ಮನವಿ ಕೊಡ್ತೇವೆ. ದಯವಿಟ್ಟು ಸರ್ಕಾರಕ್ಕೆ ಒಂದು ಇದು ಮಾಡಿ.
ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನಲ್ಲಿ ತಾಲೂಕಾ ಸರ್ಕಾರಿ ಭೂಮಾಪಕರು ರಸ್ತೆ ಅಳತೆ ಸಲುವಾಗಿ ಲೋಣಿ ಬಿಕೆ ಗ್ರಾಮಕ್ಕೆ ಮಾನ್ಯ ತಹಶೀಲ್ದಾರ್ ಅವರ ಆದೇಶದ ಮೇರೆಗೆ ತೆರಳಿದಾಗ ಅಳತೆ ಮಾಡುವ ಸಮಯಕ್ಕೆ ಭೂಮಾಪಕರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ದೈಹಿಕವಾಗಿ ಹಲ್ಲೆ ಮಾಡಿರುತ್ತಾರೆ. ಆದ್ದರಿಂದ ಭೂಮಾಪಕರಿಗೆ ಅಭದ್ರತೆ ಹಾಗೂ ಮಾನಸಿಕ ಮಾನಸಿಕವಾಗಿ ಕುಗ್ಗಿ ಕೆಲಸದ ಮೇಲೆ ದುಷ್ ದುಷ್ಪರಿಣಾಮ ಬೀರುವಂತಾಗಿರುತ್ತದೆ. ಹಲ್ಲೆ ಮಾಡಿದವರ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಇನ್ನು ಮುಂದೆ ನಿರ್ಭೀತಿಯಿಂದ ಕೆಲಸ ನಿರ್ವಹಿಸುವ ವಾತಾವರಣ ನಿರ್ಮಿಸಿಕೊಡಬೇಕೆಂದು ತಹಶೀಲ್ದಾರ್ ಅವರಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ.